ಇವತ್ತು ಈ ವಿಡಿಯೋದಲ್ಲಿ ಕೂರ್ಗಿ ಶೈಲಿಯ ಮುಲ್ಲಂಗಿ ಸಾರನ್ನ ಮಾಡೋದನ್ನ ನೋಡ್ಕೋಣ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ವಿಜಯ್ ಮಾತಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ರಿಗೂ welcome back to the cooking channel. ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮ್ಗೊಂದು ಬಹಳ ಅಥೆಂಟಿಕ್ ಆಗಿರುವಂಥ ಕೂರ್ಗಿ ಶೈಲಿಯ ಮುಲ್ಲಂಗಿ ಸಾಂಬಾರನ್ನ ಹ್ಯಾಕ್ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಕೂರ್ಗಿ ಡಿಶಸ್ ಅಂದಿದ ತಕ್ಷಣ ಭಾಳ ನಾನ್ ವೆಜಿಟೇರಿಯನ್ಗಳೇ ಭಾಳ ಫೇಮಸ್ ಆಗಿರುವಂಥದ್ದು. ಅದರಲ್ಲೂ ಕೂಡ ಅವ್ರು ಮಾಡುವಂಥ ವೆಜಿಟೇರಿಯನ್ ರೆಸಿಪಿಗಳಂತೂ ಭಾಳ ಅಂದರೆ ಭಾಳ ಚೆನ್ನಾಗಿರ್ತದೆ. ಮೊದಲನೇದಾಗಿ ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ಗಳನ್ನ ನೋಡಿಕೊಂಡು ಆಮೇಲೆ ಅದನ್ನು ಮಾಡುವಂಥ ವಿಧಾನಗಳನ್ನ ಈಗ ನೋಡ್ಕೋಣ ಬನ್ನಿ. ಕಾಲು ಕೆ ಜಿ ಅಷ್ಟು ಮುಲ್ಲಂಗಿ ಅಂದರೆ ಮೂರು ಮುಲ್ಲಂಗಿನ ಚಾಪ್ ಮಾಡಿ ಉಪ್ಪಿನಲ್ಲಿ ತೊಳೆದಿಟ್ಕೊಂಡಿರುವಂಥದ್ದು. ಕಾಲು ಕಪ್ಪಷ್ಟು ಬೇಳೆನ ತೊಳೆದು ಹತ್ತು ನಿಮಿಷ ಇದನ್ನ ಸೋಕ್ ಮಾಡಿ ಇಟ್ಕೊಂಡಿದ್ದೆ. ಎಂಟು ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೀನಿ. ಕಾಲು ಕಪ್ಪಷ್ಟು ಕೊಬ್ಬರಿ ತುರಿ, ಒಂದು ಟೀ ಸ್ಪೂನ್ ಅಷ್ಟು ಉಪ್ಪು, ಒಂದು ಮೀಡಿಯಂ ಸೈಜಿನ ಟೊಮಾಟೋನ ಪೇಸ್ಟ್ ಮಾಡಿ ಇಟ್ಕೊಂಡಿರುವಂಥದ್ದು, ಕಾಲು ಟೀ ಸ್ಪೂನು ಸಕ್ಕರೆ, ಎರಡು ಟೀ ಸ್ಪೂನು ಅಡಿಗೆ ಎಣ್ಣೆ, ಮುಕ್ಕಾಲು ಟೀ ಸ್ಪೂನ್ ಅಷ್ಟು ಚಿಲ್ಲಿ ಪೌಡ್ರು, ಅರ್ಧ ಟೀ ಸ್ಪೂನ್ ಅಷ್ಟು ಜೀರಿಗೆ ಪೌಡ್ರು, ಸಾಸಿವೆ, ಅರ್ಧ ಟೀ ಸ್ಪೂನು ಅರಿಶಿನ ಪೌಡ್ರು, ಮುಕ್ಕಾಲು ಟೀ ಸ್ಪೂನ್ ಅಷ್ಟು ಧನಿಯಾ ಪೌಡ್ರು, ಮೂರು ಟೀ ಸ್ಪೂನ್ ಅಷ್ಟು ಕೊತ್ತಂಬರಿನ ಚಾಪ್ ಮಾಡಿ ಇಟ್ಕೊಂಡಿರುವಂತದ್ದು, ಎರಡು ಕಡ್ಡಿ ಕರಿಬೇವು, ಒಂದು ದೊಡ್ಡ ಸೈಜಿನ ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹುಳಿನ ಮಾಡಿ ಇಟ್ಕೊಂಡಿರುವಂತದ್ದು. ಇಷ್ಟೆಲ್ಲ ಪದಾರ್ಥಗಳನ್ನ ಬಳಸ್ಕೊಂಡು ಆದ್ಮೇಲೆ ಕೂರ್ಗಿ ಶೈಲಿಯ ಮುಲ್ಲಂಗಿ ಸಾಂಬಾರ್ನ ಹೇಗ್ ಮಾಡ್ಬೇಕು ಅನ್ನೋದನ್ನ ನೋಡೋಣ. ಇವಾಗ ಒಂದು ಮಣ್ಣಿನ ಕಡಾಯಿನ ತಗೊಂಡಿದ್ದೀನಿ, ಮೀಡಿಯಂ ಫ್ಲೇಮ್ ನಲ್ಲಿ ಇಟ್ಕೊಂಡು. ಕಡಾಯಿ ಒಂಚೂರು ಬಿಸಿ ಆಗೋದಾದ್ಮೇಲೆ ಅದಕ್ಕೀಗ cooking ಆಯಿಲ್ ನ ಸೇರ್ಸ್ಕೊಂತ ಇರುವಂತದ್ದು. ಎಣ್ಣೆನ ಸೇರ್ಸ್ಕೊಂಡಾದ್ಮೇಲೆ ಅದಕ್ಕೀಗ ನಾನು ತೊಳ್ಸಿ ಇಟ್ಕೊಂಡಿದಂತ ಬೇಳೆನ ಕೂಡ ಹಾಕೊಂತಾ ಇದ್ದೀನಿ. ಪೂರ್ತಿಯಾಗಿ ತೊಳ್ಕೊಂಡು ಒಂದ್ ಹತ್ತು ನಿಮಿಷ ನೀರ್ನಲ್ಲೇ ಇಟ್ಟಿರ್ಬೇಕು. ಚಾಪ್ ಮಾಡಿ ಇಟ್ಕೊಂಡಿದಂತ ಮುಲ್ಲಂಗಿನ ಕೂಡ ಸೇರ್ಸ್ಕೊಂಡಿರುವಂತದ್ದು. ಸೇರ್ಸ್ಕೊಂಡಾದ್ಮೇಲೆ ಒಂದ್ಸರಿ ಮಿಕ್ಸ್ ಮಾಡ್ಕೋಣ. ಈಗ ಅದಕ್ಕೆ ಕಾಲ್ ಕಪ್ ಅಷ್ಟು ನೀರ್ನ ಸೇರ್ಸ್ಕೊಂಡಿದ್ದೀನಿ. ನೀರ್ನ ಸೇರ್ಸ್ಕೊಂಡಾದ್ಮೇಲೆ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬೋಣ. ಇಟ್ಕೊಂಡಿದ್ದಂತ ಅರಿಶಿನ ಪೌಡರ್ ಕೂಡ ಸೇರ್ಸ್ಕೊಂಡಿರುವಂತದ್ದು. ಮುಕ್ಕಾಲ್ ಟೀ ಸ್ಪೂನ್ ಅಷ್ಟು ಉಪ್ಪನ್ನು ಕೂಡ ಈಗ ಸೇರ್ಸ್ಕೊಂಡಿದ್ದೀನಿ. ಫ್ಲೇಮ್ ನ ಒಂದ್ ಸ್ವಲ್ಪ ಮೀಡಿಯಂ ಫ್ಲೇಮ್ ನಲ್ಲಿ ಇಟ್ಕೋಣ. ಹಾಕೊಂಡಿರುವಂತ ಪದಾರ್ಥಗಳೆಲ್ಲ ಚೆನ್ನಾಗಿ ಬಾಯ್ಲ್ ಆಗ್ಬಿಡ್ಬೇಕು. ಇದ್ರ ಮೇಲೆ ಒಂದು ಲಿಡ್ ನ ಕ್ಲೋಸ್ ಮಾಡಿ ಈಗ ಒಂದ್ ಹತ್ತು ನಿಮಿಷ ಇಟ್ಕೊಂತಾ ಇರುವಂತದ್ದು. ಬೇಳೆ ಬೇಯಬೇಕಾದ್ರೆ ಸೆಂಟ್ರಲ್ಲಿ ಈ ತರ ತೆಕ್ಕೊಂಡು ತಿರ್ಸ್ಕೊಬೇಕು. ತಿರ್ಸ್ಕೊಂಡಾದ್ಮೇಲೆ ಮತ್ತೆ ಲಿಡ್ ನ ಕ್ಲೋಸ್ ಮಾಡೋಣ. ಈಗ ಪೂರ್ತಿಯಾಗಿ ಹತ್ತು ನಿಮಿಷ ಆಗಿದ್ದಾಯ್ತು. ಲಿಡ್ ನ ಓಪನ್ ಮಾಡ್ಕೊಂಬೋಣ. ಬೇಳೆ ಮತ್ತು ಮುಲ್ಲಂಗಿ ಹಾಗೆ ಬಾಯ್ಲ್ ಆಗಿದೆ. ಈಗ ಒಂದ್ಸರಿ ಇದನ್ನ ಮಿಕ್ಸ್ ಮಾಡ್ಕೊಂಡು ಇದನ್ನ ಒಂದು ಸಪರೇಟ್ ಬೌಲ್ ನಲ್ಲಿ ಹಾಕಿ ಇಟ್ಕೊಂಬೋಣ. ಅದೇ ಕಡಾಯಿನಲ್ಲೇ ಎಣ್ಣೆನ ಸೇರ್ಸ್ಕೊಂತಾ ಇರುವಂತದ್ದು ಒಂದು ಟೀ ಸ್ಪೂನ್ ಅಷ್ಟು ಎಣ್ಣೆ. ಈಗ ಒಂಚೂರು ಬಿಸಿ ಆಗ್ಲಿ. ಎಣ್ಣೆ ಬಿಸಿ ಆಗಿದ ತಕ್ಷಣ ಅದಕ್ಕೆ ಸಾಸಿವೆನ ಸೇರ್ಸ್ಕೊಂತಾ ಇರುವಂತದ್ದು. ಅದಕ್ಕೀಗ ಬೆಳ್ಳುಳ್ಳಿನ ಕೂಡ ಸೇರ್ಸ್ಕೊಂತಾರ. ಒಂಚೂರು ಹಸೆ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೋಣ. ಕರ್ಬೇವನ್ ಕೂಡ ಈಗ ಸೇರ್ಸ್ಕೊಂಡಿರೋದು. ಎರಡು ನಿಮಿಷ ಅದೇ ರೀತಿ ಫ್ರೈ ಆಗ್ಲಿ. ಇಟ್ಕೊಂಡಿದ್ದಂತ ಟೊಮಾಟೊ ಪೇಸ್ಟ್ನ ಕೂಡ ಸೇರ್ಸ್ಕೊಂಬೋಣ. ಒಂದ್ಸರಿ ಮಿಕ್ಸ್ ಮಾಡ್ಕೊಂಡು ಅದು ಕೂಡ ಒಂಚೂರು ಕಲರ್ ಚೇಂಜ್ ಆಗಲಿ. ಒಂದು ಹತ್ತು ಎಮ್ ಎಲ್ ಅಷ್ಟು ನೀರ್ನ ಸೇರ್ಸ್ಕೊಂಡಿದ್ದೀನಿ. ಈಗ ಖಾರ ಪೌಡ್ರನ್ನ ಈಗ ಸೇರ್ಸ್ಕೊಂತಾ ಇರುವಂತದ್ದು. ಜೀರಿಗೆ ಪೌಡ್ರು, ಧನಿಯಾ ಪೌಡ್ರು ಮೂರನ್ನು ಹಾಕೊಂಡಾದ್ಮೇಲೆ ಒಂದ್ಸರಿ ಕಲ್ಸ್ಕೊಂಬೋಣ. ಕಲ್ಸ್ಕೊಂಡಾದ್ಮೇಲೆ ಎಲ್ಲಾ ಪದಾರ್ಥಗಳು ಹಸೆ ಸ್ಮೆಲ್ ಹೋಗೋವರೆಗೂ ಇದನ್ನ ಫ್ರೈ ಮಾಡ್ಕೊಬೇಕು. ಫ್ಲೇಮ್ ನ ಲೋ ಅಲ್ಲಿ ಇಟ್ಕೊಳ್ಳಿ, ಇಲ್ದಿರ ಮೀಡಿಯಂ ನಲ್ಲಿ ಇಟ್ಕೊಳ್ಳಿ. ಈಗ ಉಪ್ಪು ಮತ್ತು ಖಾರ ಕರೆಕ್ಟ್ ಇದೆಯಾ ಅಂತ ಒಂದ್ಸರಿ ಚೆಕ್ ಮಾಡ್ಕೋಣ. ಉಪ್ಪು ಖಾರ ಎಲ್ಲ ತುಂಬಾ ಕರೆಕ್ಟ್ ಆಗಿದೆ. ಇಟ್ಕೊಂಡಿದ್ದಂತ ಕೊಬ್ಬರಿ ತುರಿನ ಕೂಡ ಈಗ ಸೇರಿಸ್ಕೊಂಡಿರೋದು. ಸೇರ್ಸ್ಕೊಂಡಾದ್ಮೇಲೆ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ಚೂರು ನೀರ್ನ ಸೇರ್ಸ್ಕೊಂತ ಇರುವಂತದ್ದು. ಒಂದ್ ಎರಡು ನಿಮಿಷ ಚೆನ್ನಾಗಿ ಕುದಿಲಿ ಅದು. ಪೂರ್ತಿಯಾಗಿ ಆಯಿಲ್ ಸಪರೇಟ್ ಆಗೋವರೆಗೂ ಇದನ್ನೀಗ ಇದೇ ರೀತಿ ಬಾಯ್ಲ್ ಮಾಡ್ಕೋಣ. ಮೀಡಿಯಂ ಫ್ಲೇಮ್ ನಲ್ಲಿ ಇಟ್ಕೊಂಡು ಬಾಯ್ಲ್ ಆಗ್ತಾ ಇರೋ ಹಂತದಲ್ಲೇ ಒಂದೇ ಒಂದು ಟೀ ಸ್ಪೂನ್ ಅಷ್ಟನ್ನ ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಒಂಚೂರು ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ, ಅವಾಗ ತಳ ಹಿಡಿಯೋದಿಲ್ಲ. ಲಿಡ್ ನ ಕ್ಲೋಸ್ ಮಾಡಿ ಇಟ್ಕೋಣ. ಒಂದ್ ಐದು ನಿಮಿಷ ಆಗಿದ್ದಾಯ್ತು. ಲಿಡ್ ನ ಓಪನ್ ಮಾಡ್ಕೊಂಡು ಆಯಿಲ್ ಎಲ್ಲ ಈಗ ಸಪರೇಟ್ ಆಗಿ ಆಗಿದೆ. ಇವಾಗ ಅವಾಗೆ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದಂತ ಬೇಳೆ ಮತ್ತು ಮುಲ್ಲಂಗಿನ ಇದಕ್ಕೆ ಸೇರ್ಸ್ಕೊಂತಾ ಇದ್ದೀನಿ. ಸೇರ್ಸ್ಕೊಂಡಾದ್ಮೇಲೆ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಹುಣ್ಸೆಹಣ್ಣು ಹುಳಿನ ಈಗ ಸೇರ್ಸ್ಕೊಂಬೋಣ. ಅದೇ ರೀತಿ ಹೀಗೆ ಸಕ್ಕರೆನ ಕೂಡ ಸೇರ್ಸ್ಕೊಂತಾ ಇರೋಂಥದ್ದು. ಎಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೀರಿಂದು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ನಮಗೆ ನೀರಿನ ಕನ್ಸಿಸ್ಟೆನ್ಸಿ ಇಷ್ಟು ಸಾಕು, ಮತ್ತೆ ನಾವು ನೀರು ಮಿಕ್ಸ್ ಮಾಡ್ಕೊಳಕ್ ಹೋಗೋದಿಲ್ಲ. ಈಗ ಇದು ಒಂದ್ ಎರಡು ಸರಿ ಕುದಿ ಬರ್ಲಿ. ಒಂದ್ ಐದು ನಿಮಿಷ ಇದೇ ರೀತಿ ಬಾಯ್ಲ್ ಆಗೋದಕ್ಕೋಸ್ಕರ ಇಟ್ಕೊಂಬೋಣ. ಅದ್ರ ಮೇಲೆ ಒಂದು ಲಿಡ್ ನ ಕ್ಲೋಸ್ ಮಾಡಿ ಇಟ್ಕೊಂತಾ ಇರುವಂತದ್ದು. ಉಪ್ಪೇನಾದ್ರೂ ಅಗತ್ಯ ಬಿದ್ರೆ ಆಮೇಲೆ ಕೂಡ ಹಾಕೊಂಬೋದು. ಒಂದ್ ಐದ್ ನಿಮಿಷ ಆಗಿದ್ದಾಯ್ತು. ಲಿಡ್ ನ ಓಪನ್ ಮಾಡ್ಕೋಣ. ಚೆನ್ನಾಗಿ ಎಲ್ಲ ಬಾಯ್ಲ್ ಆಗಿದೆ. ಹಾಕಿದಂತ ಮಸಾಲ ಉಪ್ಪು ಎಲ್ಲ ಕರೆಕ್ಟ್ ಆಗಿ ಇಟ್ಕೊಂಡಿದೆ. ಈಗ ಇದಕ್ಕೆ ಉಪ್ಪು ಖಾರ ಹೆಂಗಿದೆ ಅಂತ ಹೀಗೆ ಚೆಕ್ ಮಾಡ್ಕೊಂಬೋಣ. ಉಪ್ಪು ಖಾರ ಹುಳಿ ತುಂಬಾ ಅಂದ್ರೆ ತುಂಬಾ ಪರ್ಫೆಕ್ಟ್ ಆಗಿದೆ. ಚಾಪ್ ಮಾಡಿ ಇಟ್ಕೊಂಡಿದಂತ ಕೊತ್ತಂಬರಿನ ಕೂಡ ಈಗ ಸೇರ್ಸ್ಕೊಂಡ್ಬಿಡ್ತಾ ಇದೀನಿ. ಕೊತ್ತಂಬರಿನ ಸೇರ್ಸ ಆದ್ಮೇಲೆ ಟರ್ನ್ ಆಫ್ ಮಾಡ್ಕೊಂಡಾದ್ಮೇಲೆ ಇದ್ರ ಮೇಲೆ ಸುಮಾರು ಒಂದ್ ಐದ್ ನಿಮಿಷ ಹೀಗೆ ಇರ್ಲಿ. ಮಣ್ಣಿನ ಮಡಿಕೆ ಬಹಳ ಬಿಸಿ ಆಗಿರ್ತಲ್ವಾ, ಅದರಿಂದ ನಮ್ಗೆ ಮತ್ತೇನು ಉರಿ ಬೇಕಾಗಲ್ಲ. ಈಗ ಈಗ ಅದರಲ್ಲೇ ಪೂರ್ತಿಯಾಗಿ ಇದೆಲ್ಲ ಹಾಕಿದಂತ ಪದಾರ್ಥಗಳನ್ನ ಇನ್ನೂ ಮಸಾಲೆ ಎಲ್ಲ ಕ್ಲೀನ್ ಆಗಿ ಇಟ್ಕೊಂತೀರ. ಅದಕ್ಕೋಸ್ಕರನೇ ಇದ್ರ ಮೇಲೆ ಒಂದ್ ಐದ್ ನಿಮಿಷ ಇರ್ಲಿ. ಲಿಡ್ ನ ಕ್ಲೋಸ್ ಮಾಡಿ ಇದೇ ರೀತಿ ಬಿಟ್ಕೊಂಬೋಣ. ನಿಮ್ಗೆ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ನಮ್ಗೆ ಇಬ್ರಿರೋದ್ರಿಂದ ನಮ್ಗೆ ಕನ್ಸಿಸ್ಟೆನ್ಸಿ ಸಾಕು. ಬಹಳ ಜನ ಇದ್ರೆ ಸ್ವಲ್ಪ ನೀರ್ ಕೂಡ ಹಾಕೊಂಡು ಮಾಡ್ಕೊಬೋದು. ಬಟ್ ಅದಕ್ಕೆ ತಕ್ಕನಂಗೆ ಮಸಾಲಾನ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಪೌಡರ್ನ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಅರ್ಧ ಟೀ ಸ್ಪೂನ್ ಅಷ್ಟು ಕೊತ್ತಂಬರಿನ ಇದ್ರ ಮೇಲೆ ಹಾಕೊಂತ ಇದ್ದೀನಿ. ನೋಡಿದ್ರಲ್ಲ ಇವತ್ತಿನ ಈ ಮುಲ್ಲಂಗಿ ಸಾರು ಹೇಗಿತ್ತು ಅನ್ನೋದನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ.
ಈಗ ಮಾಡಿದಂಥ ಮುಲ್ಲಂಗಿ ಕರಿನ ಯಾವಾಗಲೂ ಅಷ್ಟೇ ಸಾಂಬಾರ್ ಐಟಮ್ಗಳು ಅನ್ನಕ್ಕೆ ಹಾಕೊಂಡಷ್ಟು ಭಾಳ ಅಂದರೆ ಭಾಳ ರುಚಿಯಾಗಿರ್ತದೆ.
ಆಮೇಲೆ.
ಉಪ್ಪು, ಹುಳಿ, ಖಾರ ತುಂಬಾ ಅಂದ್ರೆ ತುಂಬಾ ಪರ್ಫೆಕ್ಟ್ ಆಗಿದೆ. ಇದಂತೂ ನೀವು ಮಸ್ಟ್ ಅಂಡ್ ಟ್ರೈ. ಎಷ್ಟು ಚೆನ್ನಾಗಿದೆ ಅಂದ್ರೆ ಇದ್ರ ಜೊತೆಲಿ ತುಪ್ಪ ಹಾಕೊಂಡ್ರೆ ಅಂತೂ ಇನ್ನೂ ultimate. Super by recipe, must and try. ಈ recipe ಹೇಗನ್ಸ್ತು ಏನು ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಲೈಕ್ ಆದಲ್ಲಿ ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸಬ್ರ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರ್ತೋಗ್ಬೇಡಿ ಅಂತ ಹೇಳ್ತಾ ಎಂದಿನಂತೆ ನಾನು ನಿಮಗೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ರಿಗೂ ಟೇಕ್ ಕೇರ್ ಮತ್ತು ಹ್ಯಾಪಿ ಈಟಿಂಗ್.